ಪ್ರಶಸ್ತಿಗಳು ಬಂದಿದೆ. ಗೌರವ ಡಾಕ್ಟರೇಟು ಒಂದಕ್ಕಿಂತ ಜಾಸ್ತಿ, may be four to five ಬಂದಿದೆ. ಹಾಗೆ ತುಂಬ ಪ್ರಶಸ್ತಿ ಜೊತೆಗೆ ತುಂಬ ಅಮೌಂಟ್ ಕೂಡ ಬಂದಿದೆ. ನೀವು ಅದನ್ನು ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಗಳಿಗೆ ದಾನ ಮಾಡಿದ್ದೀರಿ. ನಮ್ಮ ನೆನಪಿರೋ ಹಾಗೆ ಜಿಂದಾಲಿಂದ ಬಂದಿರೋ ಒಂದು ಕೋಟಿ ರೂಪಾಯಿ ನಿಮ್ಮ ಪ್ರಶಸ್ತಿ ಹಣವನ್ನು ಇಂಡಿಯನ್ ಆರ್ಮಿಗೆ ನೀವು ಡೊನೇಟ್ ಮಾಡಿದ್ರಿ. ಸೊ ಆ ಪ್ರಸ್ ಪ್ರಶಸ್ತಿ ಹಣವನ್ನು ಯಾಕೆ ದಾನ ಮಾಡಬೇಕು ಅಂತ ನಿಮ್ಗೆ ಅನಿಸ್ತು, ಮತ್ತೆ ಇಂಡಿಯನ್ ಆರ್ಮಿಗೆ ಯಾಕೆ ದಾನ ಮಾಡಬೇಕು ಅಂತ ನಿಮ್ಗೆ ಅನಿಸ್ತು?
ಸರ್ಕಾರಿ ಕೆಲಸದಲ್ಲಿರುವವರು ನಾವು ಪಬ್ಲಿಕ್ ಸರ್ವೆಂಟ್ ಅಂತೇವೆ. ಅವರು ತಮ್ಮ ಸಂಭಾವನೆಯಿಂದ ಬರುವಂಥ ಹಣ ಬಿಟ್ಟು ಆ ಹುದ್ದೆಗೆ ಅಂತ ತಗೊಂಡಂಥ ಹಣವನ್ನು ಅದು ಭ್ರಷ್ಟಾಚಾರದ ಹಣ ಅಂತ ಹೇಳ್ತಾರೆ. No public servant shall receive any illegal or any gratification for showing official favour. ಅಂಥ ಸಂದರ್ಭದಲ್ಲಿ ನಾನು ನನ್ನದೇ ಆದ ಒಂದು ಏನೆಂದರೆ, ಈ ಹಣ ನನಗೆ ಬಂದದ್ದು ನಾನು ಈ ಹುದ್ದೆಯಲ್ಲಿ ಇದ್ದೇನೆ ಅನ್ನುವ ಕಾರಣಕ್ಕೆ ಹೊರತು ಸಂತೋಷ ಹೆಗ್ಡೆ ಅಂತ ಅಲ್ಲ. ಈ ಹುದ್ದೆಯಲ್ಲಿ ಅವನು ಕೆಲಸ ಮಾಡಿದ್ದಾನೆ, ಕೆಲಸ ಚೆನ್ನಾಗಿತ್ತು, ಅದಕ್ಕಾಗಿ ಈ ಪ್ರಶಸ್ತಿ ಕೊಡ್ತೇವೆ, ಪ್ರಶಸ್ತಿ ಜೊತೆ ಇಷ್ಟು ಅನುದಾನ ಕೊಡ್ತೇವೆ ಅಂತ ಹೇಳಿದ್ರು. ಅದು ನನ್ನ ಅನಿಸಿಕೆಯಲ್ಲಿ ನನ್ನ ಸಂಬಳದ ಪಾರ್ಟ್ ಅಲ್ಲ, ಅದು it is A gratification. ಅದನ್ನು ನನ್ನ ಅನಿಸಿಕೆಯಲ್ಲಿ ನಾನು I think differently from others and all, so ನಾನು ಇಟ್ಕೊಳ್ಳಲ್ಲ ಅಂತ. ನನ್ನ ಹೆಂಡತಿ ಕೇಳಿದ್ರು, ಯಾಕೆ ರೀ ಇದು ಲಂಚ ಅಲ್ಲಲ್ಲ, ಮತ್ತೆ ಯಾಕೆ ನೀವು ಇದು ಮಾಡ್ತೀರಿ? ನಾನು ಹೇಳಿದೆಮ್ಮ, ಇದು ನನ್ನ ದೃಷ್ಟಿಕೋನದಿಂದ ಲಂಚನೇ. ಅದರಲ್ಲೂ ಕೂಡ ಈ ಕಂಪನಿಯವ್ರದ್ದು ಯಾಕೆಂದರೆ ನಾನು ವರದಿಯಲ್ಲಿ ಅವರ ಬ ನಾನು ವರದಿಯಲ್ಲಿ ಬರ್ದೆ, ಅವರ ವಿರುದ್ಧ ಬರೆದಿದ್ದೇನೆ ಇರುತ್ತೆ. ಆದರೆ ಮಿಕ್ಕಿದ್ದನ್ನು ಕೂಡ ನಾನು ಯಾವುದೇ ಸಮಸ್ಯೆ ಇಲ್ಲದಂಥ ಸಂಸ್ಥೆಯಿಂದ ಬಂದ ಹಣವನ್ನು ಕೂಡ ಬೇರೆ ಬೇರೆ ಸರ್ಕಾರಿ ಸಂಸ್ಥೆಗೆ ಕೊಟ್ಟಿದ್ದೇನೆ. ಈ ಇದನ್ನು ಒಂದು ಕೋಟಿ ಆರ್ಮಿಗೆ ಯಾಕೆ ಕೊಟ್ಟೆ ಅಂದರೆ, ಇದು ಚೆಕ್ಕಲ್ಲಿ ಬರ್ತದೆ. ಆ ಚೆಕ್ ಹಣವನ್ನು ನಾನು ಯಾವುದೇ ಒಂದು ಸಂಸ್ಥೆಗೆ ಕೊಟ್ಟರೆ ನಾಳಿನ ದಿವಸ ಅವರು ಅದರ ಉಪಯೋಗ ಬೇರೆ ರೀತಿ ಮಾಡಿದರೆ ಮತ್ತು ಅದರಲ್ಲಿ ನನಗೆ ಕಿಕ್ ಬ್ಯಾಕ್ ಅಂತ ಏನಾದರೂ ಕೊಟ್ಟ ಅಂತ ಒಂದು ವದಂತಿ ಶುರು ಆಗ್ಬೋದು. ಅದಕ್ಕೆ ಸರ ಸರ್ಕಾರಿ ಸಂಸ್ಥೆಗೆ ಕೊಟ್ಟರೆ ಅದು ಕಿಕ್ ಬ್ಯಾಕ್ ಬರಲ್ಲ ಅನ್ನೋದು ಖಂಡಿತ. ಅದಕ್ಕಾಗಿ ನಾನು ಎಲ್ಲದನ್ನು ಸರ್ಕಾರಿ ಸಂಸ್ಥೆಗೆ ಕೊಟ್ಟಿದ್ದೇನೆ ಹೊರತು ಖಾಸಗಿ ಸಂಸ್ಥೆಗೆ ಕೊಟ್ಟಿಲ್ಲ. ಈ ಒಂದು ಕೋಟಿ ರೂಪಾಯಿನ ಯಾವುದೇ ಒಂದು ಸಂಸ್ಥೆಗೆ ಇಲ್ಲಿ ಕೊಟ್ಟಿದ್ರೆ ಅವ್ರು ಹೇಳ್ಬೋದು ಒಂದು ಐವತ್ತು ಲಕ್ಷ ವಾಪಸ್ ಕ್ಯಾಶಲ್ಲಿ ಪಡ್ಕೊಂಡಯ್ವ ಅಂತ ಕೊಡುವವರು ಇರ್ತಾರೆ ಆ ರೀತಿ. ಆದ್ದರಿಂದ ನಾನು ಅದನ್ನು ತಗೊಂಡಿಲ್ಲ. ನನ್ನ ಪ್ರಿನ್ಸಿಪಲ್ is this. ನಾವು ಫಾರ್ ಎಕ್ಸಾಂಪಲ್ ನಾವು ಜಸ್ಟಿಸ್ ಅಂತ ಹಾಕ್ತೇವೆ, ನೀವು ನಮ್ಮನ್ನು ಜಸ್ಟಿಸ್ ಅಂತ ಕರಿತೀರ. ನನ್ನ ಲೆಟರ್ ಪ್ಯಾಡಲ್ಲಾಗಲಿ, ನನ್ನ ವಿಸಿಟಿಂಗ್ ಕಾರ್ಡಲ್ಲಾಗಲಿ, ನನ್ನ ಯಾವುದೇ ದಾಖಲೆಯಲ್ಲಾಗಲಿ ನಾನು ಜಸ್ಟಿಸ್ ಅಂತ ಹಾಕಲ್ಲ. ಯಾಕಂದರೆ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಅಂದಿನ ಸುಪ್ರೀಂ ಕೋರ್ಟ್ನಲ್ಲಿ ನಾನು ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಎಂಬತ್ತೈದರಲ್ಲಿ ಕಾಣ್ತದೆ, ಒಂದು ತೀರ್ಪು ಕೊಟ್ಟಿದ್ದಾರೆ. ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನ ಪ್ರಶಸ್ತಿ ಪಡೆದವರು ಆ ಪ್ರಶಸ್ತಿಯನ್ನು ಹೆಸರಿಗಿಂತ ಮೊದಲು ಹಾಕಬಾರದು. ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಟೈಟಲ್ ಇಲ್ಲ, ಅದು ಕೆಲಸದಲ್ಲಿದ್ದರೆ ಅವರು ಟೈಟಲ್ ಆಗ್ತದೆ, ಕೆಲಸದ ನಂತರ ಅವ್ರು ಹಾಕಬಾರ್ದು ಅಂತ ಹೇಳ್ತಾರೆ. ಆದರೆ ನ್ಯಾಯಾಧೀಶರ ಬಗ್ಗೆ ಅವ್ರು ಹೇಳಿಲ್ಲ. ಆದರೆ ಅದು ನಮಗೂ ಅಪ್ಲೈ ಆಗ್ತದೆ. ನಾನು ನ್ಯಾಯಾಧೀಶನಾಗುವ ಮೊದಲು ಜಸ್ಟಿಸ್ ಆಗಿರಲಿಲ್ಲ, ಆಮೇಲೆ ಜಸ್ಟಿಸ್ ಆದೆ. ರಿಟೈರ್ ಆದಮೇಲೆ ನಾನು ಜಸ್ಟಿಸ್ ತೆಗಿಬೇಕಲ್ಲ, ನಾನು ಹೇಗೆ ಜಸ್ಟಿಸ್ ಆಗಿರೋದು? ಅದರಲ್ಲಿ ಹೇಳ್ತಾರೆ, ವಿದ್ಯೆಯಿಂದ ಪಡೆದಂಥ ಡಿಗ್ರಿ ಅದನ್ನು ಹೆಸರಿಗಿಂತ ಮೊದಲು ಹಾಕ್ಬೋದು. ಡಾಕ್ಟ್ರುಗಳು ಅವರು ಡಾಕ್ಟ್ರ್ ಅಂತ ಹಾಕ್ಬೋದು, ಪ್ರಾಕ್ಟೀಸ್ ನಿಲ್ಲಿಸಿದ ಮೇಲೆ ಕೂಡ ಡಾಕ್ಟ್ರ್ ಹಾಕ್ಬೋದು, ಪಿ ಎಚ್ ಡಿ ಪಡೆದವರು ಡಾಕ್ಟ್ರ್ ಹಾಕ್ಬೋದು. ಆದರೆ ಗೌರವ ಡಾಕ್ಟರೇಟ್ನವ್ರು ಹಾಕಬಾರ್ದು. ನಾನು ಐದು ಡಾಕ್ಟರೇಟ್ ಬಂದಿದೆ ನನಗೆ ಬೇರೆ ಬೇರೆ ವಿಶ್ವವಿದ್ಯಾನಿಲಯದಿಂದ. ಒಂದು ನಾಡೋಜ ಕೊಟ್ಟಿದ್ದಾರೆ, ಎರಡನ್ನು ನಾನು ಹಾಕಲ್ಲ, ಜಸ್ಟಿಸ್ ಅಂತಲೂ ಹಾಕಲ್ಲ. ನನ್ನದೇ ಪ್ರಿನ್ಸಿಪಲ್ ಅದು. ಮಿಕ್ಕಿದವ್ರು ಹಾಕ್ತಾರೆ, ನಾನು ಅದನ್ನು ದೂರಲ್ಲ. ಆದರೆ ನನ್ನ understanding is I cannot use any word which indicates you as a title holder, so I should cannot put. ಆರ್ಮಿಯವರು retire ಆದಮೇಲೆ ಕೂಡ ಹಾಕಬಹುದು ಅಂತ ನೇರವಾಗಿ ಹೇಳಿದ್ದಾರೆ ಜಜ್ಮೆಂಟಲ್ಲಿ. ಜಡ್ಜಸ್ ಹಾಕ್ಬೋದು ಅಂತ ಹೇಳಲಿಲ್ಲ. ಆದ್ದರಿಂದ ನನ್ನ ಅನಿಸಿಕೆಯಲ್ಲಿ ನಿವೃತ್ತನಾದ ನಂತರ ಜಡ್ಜಸ್ ಜಸ್ಟಿಸ್ ಅಂತ ಹಾಕಬಾರ್ದು ಅಂತ. ಇದು ಸುಪ್ರೀಂ ಕೋರ್ಟ್ನ ತೀರ್ಪು. ಆರ್ಟಿಕಲ್ ಒನ್ ಫಾರ್ಟಿ ಒನ್ ಪ್ರಕಾರ is the law of the land, it has to be respected.
Corruption ಈ ಡಿಕೇಡ್ ಟು ಡಿಕೇಡ್ ಇನ್ಕ್ರೀಸ್ ಆಗ್ತಾ ಹೋಗಿದೆ. ಬಟ್ ಇನಿಷಿಯಲಿ ನೈನ್ಟೀನ್ ಫಿಫ್ಟೀಸಿಂದ ಇಲ್ಲಿ ತನಕ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಇಯರ್ಸಲ್ಲಿ ಎಜುಕೇಷನ್ ಅನ್ನುವಂಥದ್ದು ಇಂಡಿಯಾದಲ್ಲಿ ಅಪ್ವರ್ಡ್ ಡೈರೆಕ್ಷನಲ್ಲಿ ಮೂವ್ ಆಗ್ತಾ ಇದೆ. But at the same time correction corruption ಕೂಡ ಅದೇ ರೇಟಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಇವೆರಡರಲ್ಲಿ ಏನಾದರೂ ಕೋರಿಲೇಷನ್ಸ್ ಇದೆಯಾ? ಯಾಕಂದರೆ ಇನಿಷಿಯಲಿ ಏನು ಥಿಂಕ್ ಮಾಡಿದ್ರೆ ಅಂದರೆ ಎಜುಕೇಷನ್ ಇಂಪ್ರೂವ್ ಆದಾಗೇ ಕರಪ್ಷನ್ ಡೌನ್ ಆಗ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು.
ಬಾರದು ಅನ್ನುವ ವಿಚಾರದಲ್ಲಿ ಮಾಹಿತಿಯನ್ನು ಪಡ್ಕೊಂಡ್ರೆ ಆ ಮಾಹಿತಿಯನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇಲ್ಲದಿದ್ದರೆ ಆ ಮಾಹಿತಿಯ ದುರ್ಬಳಕೆ ಭಾಳ ಸಹಜವಾಗಿ ಆಗ್ತದೆ. ಯಾವ ಮಟ್ಟದಲ್ಲಿ ಆಗ್ತದೆ ಅಂದರೆ ಮಾಹಿತಿ ಜಾಸ್ತಿ ಆದಂಗೆ ಆ ಹಣದ ಉಬ್ಬರ ಕೂಡ ಜಾಸ್ತಿ ಆಗ್ತದೆ. ಯಾಕೆಂದರೆ ಜಾಸ್ತಿ ಹಣ ಭ್ರಷ್ಟಾಚಾರಕ್ಕೆ ಒಳಗೆ ಬರ್ತದೆ. ಆದ್ದರಿಂದ ಮಾಹಿತಿ ಅನ್ನುವುದು ಎಲ್ಲ ಎಲ್ಲ ಒಳ್ಳೆಯ ಮಾಹಿತಿ ಅಂತಲ್ಲ. ಈ ಮಾಹಿತಿಗಳಲ್ಲೂ ಕೂಡ ಕೆಟ್ಟ ಮಾಹಿತಿ ಇದೆ, ಒಳ್ಳೆಯ ಮಾಹಿತಿ ಇದೆ. ಒಳ್ಳೆಯ ಮಾಹಿತಿ ಯಾವುದು, ಕೆಟ್ಟ ಮಾಹಿತಿ ಯಾವುದನ್ನು ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ನಮ್ಮಲ್ಲಿ ಇರಬೇಕು. ಮತ್ತು ಆ ಕೆಟ್ಟ ಮಾಹಿತಿಯನ್ನು ನಮ್ಮಿಂದ ದೂರ ಇಡುವಂಥ ಪ್ರಾಕ್ಟೀಸ್ ಕೂಡ ಮಾಡಬೇಕು ಅನ್ನೋದು ನನ್ನ ವಿಚಾರ.
ಆ್ಯಂಡ್ ಇದನ್ನು ನೀವು ತುಂಬ ಹತ್ತಿರದಿಂದ ತಿಳ್ಕೊಂಡಿದ್ದೀರಿ. ಸೊ ಈ ಕರಪ್ಷನ್ ಅನ್ನುವಂಥದ್ದು ನಿಮ್ಮ ನಿಮ್ಮ ಒಂದು ಒಪಿನಿಯನ್ ಪ್ರಕಾರ ಯಾವ ರೀತಿಯ ಕಮ್ಯುನಿಟಿ, ಅಂದರೆ ಯಾವ ರೀತಿಯ ಜನರಿಗೆ ತುಂಬ ಎಫೆಕ್ಟ್ ಮಾಡುತ್ತೆ, ಯಾರು ಅದಕ್ಕೆ ಮೇಜರ್ ವಿಕ್ಟಿಮ್ ಆಗ್ತಾರೆ ಸರ್?
ದುರ್ಬಳಕೆ ಮಾಡುವಂಥ ಮನೋಭಾವನೆ ಅವರಲ್ಲಿದ್ದರೆ ಅದಕ್ಕೆ ಮೂಲ ಕಾರಣ ಈ ಅದು ದುರಾಸೆ ಅನ್ನೋ ರೋಗ. ಈ ದುರಾಸೆಯಿಂದಾಗಿ ತೃಪ್ತಿ ಇರಲ್ಲ ನಮ್ಮ ವ್ಯಕ್ತಿಯಲ್ಲಿ. ಎಷ್ಟು ಮಾಡಿದರೂ ಸಾಲಲ್ಲ, ಮತ್ತು ಬೇಕು ಮತ್ತು ಬೇಕು ಅನ್ನೋ ಭಾವನೆ. ಅಂಥವರಲ್ಲಿ ಮನುಷ್ಯತ್ವ ಇರಲ್ಲ. ಆ ನನ್ನ ದುರಾಸೆಯಿಂದ ಅವನಿಗೆ ಎಷ್ಟು ನಷ್ಟ ಆಗ್ತದೆ ಅನ್ನೋ ವಿಚಾರದಲ್ಲಿ ಕೂಡ ಅವರು ತಿಳುವಳಿಕೆ ಪಡ್ಕೊಳ್ಳಲ್ಲ. ನಾನು ಮಾಡಿದರೆ ಸಾಕು ಅನ್ನೋದು ಮಾತ್ರ. ಅದು ಇವತ್ತು ನನ್ನ ಅನಿಸಿಕೆಯಲ್ಲಿ ನೂರರಲ್ಲಿ ಎಂಬತ್ತು ಪರ್ಸೆಂಟ್ ಜನರಲ್ಲಿ ದುರಾಸೆ ಅನ್ನೋ ರೋಗ ಇದೆ. ಇದನ್ನು ನಾವು ತಡೆ ಹಿಡಿಬೇಕಾದರೆ ತೃಪ್ತಿಯನ್ನು ಅಳವಡಿಸಿ. ತೃಪ್ತಿ ಅಂದರೆ ಇದ್ದದ್ರಲ್ಲೇ ಸಂತಸ ಪಡೆಯೋದು. ಪ್ರಯತ್ನ ಮಾಡಬೇಕು ಜಾಸ್ತಿ ಸಿಗೋಕ್ಕೆ, ಆದರೆ ಇದ್ದದ್ರಲ್ಲೇ ಸಾಕಪ್ಪ, ಇದು ನನ್ನ ಜೀವನ ಇದರಲ್ಲೇ ನಡೆಸ್ತೇನೆ ಅಂತ. ಸೊ ಅಂಥ ಪ್ರಯತ್ನ ಮಾಡಿದರೆ ನೀವು ಮನುಷ್ಯರಾಗ್ತೀರ, ಮತ್ತು ನಿಮ್ಮ ಜೀವನದಲ್ಲಿ ಸಂತಸ ಇರ್ತದೆ, ಒಳ್ಳೆ ನಿದ್ದೆ ಬರ್ತದೆ, ಮದ್ದು ಬೇಡ. ಆ ಪ್ರಯತ್ನ ಮಾಡಬೇಕು. ನಿಮ್ಮ ಮಕ್ಕಳಲ್ಲೂ ಕೂಡ ಆ ಒಂದು ಮೌಲ್ಯವನ್ನು ಅಳವಡಿಸುವಂಥ ಪ್ರಯತ್ನ. ಯಾಕಂದರೆ ಇವತ್ತು ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡುವವರು, ಕೆಲಸ ಅಂದರೆ ರೋಗ, ಅಲ್ಲಿ ಜಾಸ್ತಿ ಪ್ರಮೋಷನ್ ಆಗಬೇಕು, ದೊಡ್ಡ ದೊಡ್ಡ ಹುದ್ದೆಗೆ ಹೋಗಬೇಕು, ಅದಕ್ಕೆ ನಾನು ಅರ್ಹನಂತ ತೋರಿಸ್ಬೇಕಂತ ತಲೆನೋವನ್ನು ಮನೆಗೆ ತರ್ತಾರೆ, ಲ್ಯಾಪ್ಟಾಪಲ್ಲಿ ಕೂತು ಕೆಲಸ ಮಾಡ್ತಾ ಇರ್ತಾರೆ, ಕೆಲಸಕ್ಕೆ ಹೋಗದಂಥ ಪೋಷಕರು ಸೀರಿಯಲ್ ನೋಡ್ತಾ ಇರ್ತಾರೆ, ಮಕ್ಕಳಿಗೊಂದು ಐ ಶಾಲೆಯಲ್ಲಿ ಮ ನೀತಿ ಪಾಠ ಇಲ್ಲ, ಮನೆಯಲ್ಲಿ ಹೇಳ್ಕೊಡೋರಿಲ್ಲ, ಎಲ್ಲ ಐಫೋನಲ್ಲಿದೆ ಅಂತ ತಿಳ್ಕೊಂಡಿದ್ದಾರೆ. ಅದು ದೊಡ್ಡ ತಪ್ಪು. ಐಫೋನ್ ಕೂಡ ಒಂದು ರೋಗದ ರೀತಿಯಲ್ಲಿ ಮುಂದೆ ಹೋಗ್ತಾ ಇದೆ. ಯೂಸ್ ಮಾಡಿ, ಬೇಕಾದಂಥ ಮಾಹಿತಿ ಅದರಲ್ಲಿದೆ, ಆದರೆ ಒಳ್ಳೆ ಮಾಹಿತಿ ಇಲ್ಲ. ಮೌಲ್ಯದ ಬಗ್ಗೆ ಅದು ಯಾ ಎಲ್ಲೂ ಏನು ಹಾಗೆ ತಡೆ ಹಿಡಿಬೋದು. ರೋಗ ಇದ್ದರೂ ಕೂಡ ನಾವು ಆ ತೃಪ್ತಿ ಅನ್ನುವ ಗುಣವನ್ನು ಅಳವಡಿಸಿದರೆ ಆ ತೃಪ್ತಿ ರೋಗಕ್ಕೆ ಮಟ್ಟ ಹಾಕ್ತದೆ.
Thank you.
ನಿಮ್ಮ ಮಾತುಗಳನ್ನೆಲ್ಲ ಕೇಳಿದ್ಮೇಲೆ ನಿಮ್ಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ನಿಮ್ಮ ಲೋಕಾಯುಕ್ತ ಸ ಸೇವಾವಧಿಯಲ್ಲಿ ನೀವು ತುಂಬ ತುಂಬ ಎಕ್ಸ್ಪೀರಿಯನ್ಸ್ನ ಮಾಡಿದ್ದೀರಾ, ತುಂಬ ಸವಾಲನ್ನ ಎದುರಿಸಿದ್ದೀರಾ. ಅದ್ರಲ್ಲಿ ಒಂದು ದೊಡ್ಡ ಸವಾಲು ನೀವು ಯಾವುದನ್ನು ಎದುರಿಸಿದ್ದೀರಾ ಮತ್ತು ನೀವು ಅದನ್ನು ಹೇಗೆ ನಿಭಾಯಿಸಿರ್ಬೋದು ಇದ್ದೀರಾ ಸರ್?
ಪ್ರತಿ ಈ ಇನ್ನೂರೈವತ್ತು ರೂಪಾಯಿ ಕೇಸಲ್ಲಿ ಇಪ್ಪತ್ತೈದು ರೂಪಾಯಿ ಅಂತ ಹೇಳಿದೆ, ಅದು ಎರಡು ಸಾವಿರದ ಐನೂರಾದರೆ ಇನ್ನೂರೈವತ್ತು ಆಗ್ತದೆ. ಒಂದು ಲಕ್ಷ ಟ್ರಾನ್ಸ್ಪೋರ್ಟ್ ಮನಿ ಆರ್ಡರ್ ಆದರೆ ಅದು ಇಪ್ಪತ್ತೈದು ಸಾವಿರ ಆಗ್ತದೆ. ಆದ್ದರಿಂದ ಯಾರಿಗೆ ಚಿಕ್ಕ ಮಟ್ಟದಲ್ಲಿ ನಾವು ತಿಳ್ಕೊಂಡಂಗೆ ಚಿಕ್ಕ ಅದು ಏನು ಇನ್ನೂರ ಇಪ್ಪತ್ತೈದು ರೂಪಾಯಿ ಕೇಸ್ ಅಂತ ಹೇಳ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಅದರ ಸ ಸಮಸ್ಯೆ ಬಗ್ಗೆ ಒಂದು ಥರದ ಇದೆ, ನೋವಿದೆ, ಇದ್ದೇ ಇರ್ತದೆ. ಈ ಭ್ರಷ್ಟಾಚಾರದಲ್ಲಿ ಚಿಕ್ಕ ಭ್ರಷ್ಟಾಚಾರ, ದೊಡ್ಡ ಭ್ರಷ್ಟಾಚಾರ ಸಂಖ್ಯೆಯಲ್ಲಿ ಇರ್ಬೋದು, ಆದರೆ ಅದರಿಂದ ನೋವಾಗುವುದು ಅಂತ ವ್ಯಕ್ತಿಗಳಿಗೆ ಅಷ್ಟೇ ಅದೇ ಮಟ್ಟದ ನೋವು ಎಲ್ರಿಗೂ ಆಗ್ತದೆ. ಎರಡು ಲಕ್ಷ ಆದರೆ ಅವನ ಹತ್ರ ಸಹ ಎಷ್ಟು ತಾಕತ್ತಿರ್ಬೋದು ಎರಡು ಲಕ್ಷಕ್ಕೆ ಲಂಚ ಕೊಡುವಂಥದ್ದು, ಆದರೆ ಅವನಲ್ಲೂ ಕೂಡ ಮತ್ತೆ ಬೇಜಾರಾಗುತ್ತೆ, ಹಾಗೇ ಆಗ್ತದೆ. ಅದರಿಂದ ಇದರಲ್ಲಿ ತಾರತಮ್ಯ ಅಂತೇನಿಲ್ಲ, ಆ ದುಃಖದ ವಿಚಾರ ಎಲ್ಲರಿಗೂ ಒಂದೇ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹಾಗೂ ಭ್ರಷ್ಟಾಚಾರ ಇವೆರಡರಲ್ಲಿ ಸಮಾಜಕ್ಕೆ ಯಾವುದು ಹೆಚ್ಚು ಅಪಾಯಕಾರಿಯಾಗುತ್ತದೆ?
ಎರಡು ಟ್ವಿನ್ಸ್ ಇದ್ದಂಗೆ, ಅವಳಿ ಜವಳಿ ಇದ್ದಂಗೆ. ಸ್ವಜನ ಪಕ್ಷಪಾತ ಅಂದರೆ ಅದು ದುರಾಸೆಯಿಂದಲೇ ಬರುವುದು. ನನ್ನವರು ನನಗಾಗಿ ಅವರಿಗೂ ಲಾಭ ಆಗಬೇಕನ್ನೋದು ಕೂಡ ಒಂದೇ, ಲಂಚ ತಗೊಂಡು ನಾನು ದೊಡ್ಡವನಾಗಬೇಕನ್ನೋದು ಕೂಡ ಒಂದೇ. ಅದರಲ್ಲಿ ವ್ಯತ್ಯಾಸ ಏನಿಲ್ಲ. Both are opposed to the principles of natural justice. Natural justice ಅಂದರೆ ಕಾನೂನು ಬರುವ ಮೊದಲು ಇದ್ದಂಥ ಕಾನೂನು, ಅದು ಪ್ರಕೃತಿಯಿಂದಲೇ ಬಂದಂಥ ಕಾನೂನು ಇದು. ಅದಕ್ಕೆ ನ್ಯಾಚುರಲ್ ಜಸ್ಟಿಸ್ ಅಂತೇವೆ. ಅದರಿಂದ ಸ್ವಜನ ಪಕ್ಷಪಾತ ಅಷ್ಟೊಂದು ಪ್ರೀತಿ ಸ ವಾತ್ಸಲ್ಯ ಇರಬೇಕು ನಮಗೆ ಸಂಬಂಧಪಟ್ಟವರಲ್ಲಿ. ಆದರೆ ಅದು ಕೂಡ ಕಾನೂನು ಚೌಕಟ್ಟಲ್ಲೇ ಇರಬೇಕು ಹೊರತು ಅವನಿಗೆ ತಿನ್ನಕ್ಕೆ ನಾನು ಲಂಚ ತಗೊಳ್ತೇನೆ ಅನ್ನೋದು ಸರಿಯಲ್ಲ.
Thank you sir.
ಯಾಕೆ ತೆಗಿಯೋಕ್ಕಾಗ್ತಾ ಇಲ್ಲ? ಇದು ರಾಜಕೀಯ ಮತ್ತು ಕಾನೂನು ಮಿತಿಗಳನ್ನೇ ಇದಕ್ಕೆ ಕಾರಣ ಆಗ್ತಿದ್ಯಾ ಅಂತ.
ನೋಡಮ್ಮ, ಆ ಲೋಕಾಯುಕ್ತ ಹುದ್ದೆಗೆ ಹೋಗುವವರು ಯಾರು? ಇದೇ ಸಮಾಜದಿಂದ ಹೋಗುವವರು ತಾನೆ. ಈ ಸಮಾಜದಲ್ಲಿ ಭಾಳಷ್ಟು ಜನ ಭ್ರಷ್ಟರಿದ್ದಾರೆ. ಅವ್ರು ಬರುವುದೇ ಕೆಲಸಕ್ಕೆ ಅಂದರೆ ಹಣ ಮಾಡೋಕ್ಕೆ, ಕೆಲಸ ಮಾಡೋಕ್ಕಲ್ಲ. ಆದ್ದರಿಂದ ಎಲ್ಲ ಹುದ್ದೆಯಲ್ಲೂ ಕೂಡ ಇದೆ ಭ್ರಷ್ಟಾಚಾರ. ಇಲ್ಲದಂಥ ಹುದ್ದೆ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮ್ಮ ರಿಲಿಜಿಯಸ್ ಲೀಡರ್ಸಲ್ಲೂ ಇರ್ತದೆ ದುರಾಸೆ, ನಮ್ಮಲ್ಲೂ ಇರ್ತದೆ. ಆ ದುರಾಸೆಯನ್ನು ಕಂಟ್ರೋಲ್ ಮಾಡುವಂಥ ಒಂದು ಶಕ್ತಿ ನಮ್ಮಲ್ಲಿ ಇದ್ದರೆ, ಅಥವಾ ಅವರ ಸಂಖ್ಯೆ ಭ್ರಷ್ಟರಿಗಿಂತ ಜಾಸ್ತಿ ಆದರೆ ಆವಾಗ ಸಮಾಜದಲ್ಲಿ ಶಾಂತಿ ಇರ್ತದೆ. ಯಾವತ್ತು ನಾವು ತಪ್ಪು ಮಾಡಿದ್ದವರನ್ನು ನೀನು ಹತ್ರ ಬರಬೇಡ ಅಂತ ದೂರ ಇಡುವಂಥ ಒಂದು ನಿರ್ಧಾರ ಬರೋಕ್ಕೆ ಸಾಧ್ಯವಿದೆ ನಿಮ್ಮಲ್ಲಿ, ಆವಾಗ ಖಂಡಿತ ಜ ಈ ಒಂದು ದೇಶದಲ್ಲಿ ಈ ಒಂದು ಅಂತ ಇದರಲ್ಲಿ ಶಾಂತಿ ಜಾಸ್ತಿ ಇರ್ತದೆ. ಇವತ್ತು ಆಗುವಂಥ ಕೆಲವು ಅನ್ಯಾಯಗಳು ಆಗಲ್ಲ ಅನ್ನೋದು ನನ್ನ ವಿಚಾರ.
ಆದರೆ ಸರ್.
ಅವರು ಕೂಡ ಇದೇ ಮನುಷ್ಯರು ತಾನೇ. ನ್ಯಾಯಾಧೀಶರು ಮನುಷ್ಯರೇ, ವಾದ ಮಾಡುವ ವಕೀಲರು ಮನುಷ್ಯರೇ, ತಪ್ಪು ಮಾಡಿದ ವ್ಯಕ್ತಿಯನ್ನು ಮನುಷ್ಯನೇ. ಅದರಲ್ಲಿ ಭ್ರಷ್ಟಾಚಾರದಲ್ಲಿ ತಾರತಮ್ಯ ಇಲ್ಲ ಅಂತ ನಾನು ಕಾಣಿಸ್ತೇನೆ. ಶಕ್ತಿ ಇದ್ದರೆ ಅದನ್ನು ದೂರ ಇಡುವಂಥ ಶಕ್ತಿ ಇದ್ದರೆ ಇದೆ, ಇಲ್ಲದ್ರೆ ಎಲ್ಲರಿಗೂ ಬ ಈ ದುರಾಸೆ ಬರ್ತದೆ.
ಪರಂಪರೆಯ ಬೀಡು ಅಂತ ಹೇಳ್ತೀವಿ. ನಮ್ಮ ಪರಂಪರೆಯ ಬೇರುಗಳು ಬಹಳಾನೇ ಗಟ್ಟಿಯಾದದ್ದು ಅಂತ ಹೇಳ್ತೀವಿ. ಆದರೆ ಇನ್ನೊಂದು ಕಡೆ ಹೇಳೋದಾದರೆ ಒಂದಕ್ಕಿಂತ ಒಂದು ದೊಡ್ಡ ಹಗರಣಗಳನ್ನು ನಾವು ಕಾಣ್ತಾ ಇದ್ದೀವಿ. ಕೊಲೆ, ಸುಲಿಗೆ, ಭ್ರಷ್ಟಾಚಾರ, ಅತ್ಯಾಚಾರ, ವಂಚನೆ ಇವೆಲ್ಲಗಳನ್ನು ನಾವು ಭಾರತದಲ್ಲಿ ಕಾಣ್ತಾ ಇದ್ದೀವಿ. ನನ್ನ ಪ್ರಶ್ನೆ ಏನಂದರೆ, ಅಷ್ಟು ಶ್ರೇಷ್ಠವಾದ ಪರಂಪರೆ ಇದ್ದರೂ ಸಹ ಬದುಕಿನ ಮೌಲ್ಯಗಳು ಏಕೆ ಸಡಿಲವಾಗ್ತಾ ಇದೆ?
ಆ ಆ ಹಿಂದೆ ಇದ್ದಂಥ ಪರಂಪರೆಯನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವತ್ತು ಶ್ರೀಮಂತನಾದರೆ ಸಾಕು. ಶ್ರೀಮಂತನಾದ ತಕ್ಷಣ ಬಹಳ ಬುದ್ಧಿವಂತ ಇರಬೇಕು ಈತ, ಬಹಳ ಚಾಲೂಕ ಆದ್ಮಿ ಇರಬೇಕು ಈತ ಅಂತ ಅವನಿಗೆ ಗೌರವ. ಪ್ರಾಮಾಣಿಕನ ಬಗ್ಗೆ ಪ್ರಾಮಾಣಿಕತೆಯಿಂದ ಒಂದು ಸ್ವಚ್ಛವಾದ ಜೀವನ ಮಾಡುವವನು, ಏ ನೋಡ್ರಿ ಅವನ್ನ, ಒಂದಿಷ್ಟು ಬುದ್ಧಿ ಇಲ್ಲ, ಒಂದಿಷ್ಟು ಮಾಹಿತಿ ಇಲ್ಲ, ಹಂಗಿದ್ದಾನೆ ಅಂತಾರೆ. ಅಂಥ ಸಮಾಜದ ಭಾವನೆಯಿಂದಾಗಿ ಈ ಪರಿಸ್ಥಿತಿಗೆ ಬಂದಿದ್ದೇವೆ ನಾವು.
ಈ ಪರಿಸ್ಥಿತಿ ಇದೇ ರೀತಿ ಮುಂದೆ ಹೋದರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಮ್ಮ, ಏನಾಗಬಹುದು ಅಂತ. ಇದರ ಪರಿಸ್ಥಿತಿ ನಾವು ನೋಡಿದ್ದೇವೆ ಇತರ ದೇಶದಲ್ಲಿ. ಒಂದು ಲೀಟರ್ ಹಾಲಿಗೆ ಒಂದು ಪಕ್ಕದ ದೇಶದಲ್ಲಿ ನೂರ ಐವತ್ತೆರಡು ರೂಪಾಯಿ ಇದೆ ಒಂದು ಲೀಟರ್ ಹಾಲಿಗೆ. ನಾಲ್ಕಾಣೆ ಇತ್ತು ನೊಂದೆ ಹಿಂದೆ, ಆವಾಗ ಲೀಟರ್ ಇರಲಿಲ್ಲ, ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ. ಇದಕ್ಕೆ ಮೂಲ ಕಾರಣ ವ್ಯಕ್ತಿಗಳ ದುರಾಸೆಯ ರೋಗ. ಈ ರೋಗವನ್ನು ಸೃಷ್ಟಿ ಮಾಡಿದ್ದವನು ಸೃಷ್ಟಿಕರ್ತನೆ. ಅಲ್ಲೊಂದು ಚೆಸ್ ಆಡ್ತಾ ಇರಬೇಕು ಅವರು ಸೃಷ್ಟಿಕರ್ತರು, ಯಾವ ಯಾವ ರೀತಿ ಹೋಗ್ತಾ ಇದೆ ಅಂತ. ಆದರೆ ಅವ್ರು ನಮ್ಮ ಮುಂದೆ ಇಟ್ಟಿದ್ದಾರೆ, ಈ ದಾರಿಯಲ್ಲಿ ಹೋಗು ಅಥವಾ ಈ ದಾರಿಯಲ್ಲಿ ಹೋಗು, ನೀನು ಯಾವ ದಾರಿಯಲ್ಲಿ ಹೋಗ್ತೀರಿ ಅಂತ ನಾನು ನೋಡ್ತಾ ಇರ್ತೇನೆ ಅಂತ. ಇಲ್ಲದೇ ಇದ್ರೆ ಸೃಷ್ಟಿಕರ್ತ ಪ್ರಾಮಾಣಿಕತೆಯನ್ನು ಸೃಷ್ಟಿ ಮಾಡ್ತಾ ಇರಲಿಲ್ಲ. ಎಲ್ಲರೂ ಮಾಡ್ಕೊಳ್ಳ್ರಿ, ನಿಮಗೆ ಬೇಕಾದಷ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ ನಾನು, ಆವಾಗ ತಪ್ಪು ಇರ್ತಾ ಇರಲಿಲ್ಲ. ಆದ್ದರಿಂದ ಈ ಪ್ರಾಮಾಣಿಕತೆ ಅನ್ನುವುದು ಜನರಲ್ಲಿ ಬಹಳ ಕಮ್ಮಿ ಆಗಿದೆ. ಆ ಕಮ್ಮಿ ಆದದ್ದು ಬರೀ ಕೆಳಮಟ್ಟದಲ್ಲಿ ಮಾತ್ರ ಅಲ್ಲ, ದೊಡ್ಡ ಮಟ್ಟದಲ್ಲೂ ಇದೆ. ನ್ಯಾಯಾಧೀಶರುಗಳು ದೇವ್ ದೇವರಿಂದ ಸೃಷ್ಟಿ ಆಗಿರಬಹುದು, ಆದರೆ ಅವರ ಬುದ್ಧಿ ಬರುವುದು ಈ ಸಮಾಜದಿಂದ. ಅಲ್ಲೂ ಭ್ರಷ್ಟಾಚಾರ ಇದೆ. ಎಲ್ಲಿ ಜನರಿದ್ದಾರೋ ಅಲ್ಲಿ ಭ್ರಷ್ಟಾಚಾರ ಇದ್ದೇ ಇದೆ. ರೆಫ್ರಿಜಿರೇಟರ್ ಅಂತ ಇಟ್ಕೊಂಡಿದ್ದೇವಲ್ಲ ಮನೆಯಲ್ಲಿ, ಯಾಕೆ? ಇವತ್ತು ಹೊಟ್ಟೆ ತುಂಬಿದೆ, ನಾಳೆಗೆ ಇರಲಿ ನಾಡಿದ್ದಿಗೆ ಇರಲಿ, ಒಂದು ತಿಂಗಳಿಗೆ ಮೇಲೆ ಇದೆ. ಅದು ಪ್ರಾಣಿಗಳಲ್ಲಿ ಇಲ್ಲಲ್ಲ, ಅವರ ಪ್ರಾಣಿಗಳ ಜೀವನ ಮಾಡ್ತಾ ಇದ್ದಾರಲ್ಲ, ದಿನಕ್ಕೆ ಬೇಕಾ ಬೇಕಾದಷ್ಟು ಇದು ಮಾಡಿ. ನಾವು ಎಲ್ಲೆಲ್ಲಿ ಹೋಗ್ತಾ ಇದ್ದೇವೆ. ಇವತ್ತು ನಿಮ್ಮನ್ನು ಊಟಕ್ಕೆ ಯಾರಾದರೂ ಕರೆದ್ರೆ ಹೇಳ್ತಾರೆ, ಯಾವ ಬೇಕಾದಷ್ಟು ಇದೆ, ಸ್ವಲ್ಪ ತಗೊಳ್ಳಿ ಸ್ವಲ್ಪ ತಗೊಳ್ಳಿ, ಬೇಕಾದಷ್ಟು ಇದೆ ಅಂತ ತಿನ್ನೋದಲ್ಲ, ಯಾವಾಗ ಹಸಿವು ಆಗ್ತದೆ ಆವಾಗ ಮಾತ್ರ ತಿನ್ನಬೇಕು. ಅವ್ರು ಕೇಳಿದರೆ ಕೊಡಿ, ನೀವಾಗ ಆಫರ್ ಮಾಡಬೇಡಿ. ಇದೆ ಕೇರಳದಲ್ಲಿ ಮದುವೆಗೆ ಹಾಲ್ಗೆ ಹೋಗ್ತಾರೆ, ಎಲ್ಲ ಕಲೆಕ್ಟ್ ಮಾಡಿಕೊಂಡು ಬಿಟ್ಟು ಬಿಟ್ಟಿದ್ದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಇಲ್ಲದವ್ರಿಗೆ ಕೊಡ್ತಾರೆ. ಅದನ್ನು ನಾರ್ಮಲ್ ಪ್ರಾಕ್ಟೀಸ್ ಆಗಬೇಕು ಎನ್ನುವ ಗಣ ಅಳವಡಿಸಿದರೆ ತೃಪ್ತಿ ಅಂದರೆ ನಿಮಗೆ ಬೇಕಾದದ್ದನ್ನು ಕಾನೂನು ಚೌಕಟ್ಟಲ್ಲಿ ಪಡ್ಕೊಳ್ಳೋದು, ಇದ್ದದ್ದಕ್ಕೂ ಇನ್ನೂ ಜಾಸ್ತಿ ಆಗಬೇಕಂತ ಭಾವನೆ ಇರಬಾರ್ದು. ಪ್ರಯತ್ನ ಮಾಡಿ
ಕ್ರಾಂತಿಯ ಅಗತ್ಯವಿದೆ. ಅಂದರೆ ಈಗ ಪ್ರಜ್ಞಾವಂತ ಯುವಕ ಯುವತಿಯರ ಪಾತ್ರ ಏನು ಸರ್ ಅದರಲ್ಲಿ?
ನೋಡ್ರಮ್ಮ, ಎರಡಿದೆ. ಒಂದು, ಸಮಾಜದಲ್ಲಿ ಈ ಮೌಲ್ಯಗಳನ್ನು ತೃಪ್ತಿ ಮತ್ತು ಮಾನವೀಯತೆ ಎರಡು ಇರಬೇಕು. ಮಾನವೀಯತೆಯಲ್ಲಿ ತಪ್ಪು ಮಾಡಿದ್ದವರನ್ನು ದೂರ ಇಟ್ಕೊಳ್ಳುವಂಥ ಒಂದು ಪ್ರಾಕ್ಟೀಸ್ ಕೂಡ ಇರಬೇಕು. ತಪ್ಪು ಮಾಡಿದವರನ್ನು ಗೌರವಿಸುವಂಥ ಒಂದು ಪ್ರಯತ್ನ ಆಗಬೇಕು. ಅದು ನಮ್ಮಿಂದಲೇ ಬರಬೇಕು ಹೊರತು ಈ ಕಾನೂನಿಗೆ ಇವತ್ತು ಯಾರು ಹೆದರಲ್ಲ. ನಮ್ಮ ದೇಶದಲ್ಲಿ ಇವತ್ತು ಕಾನೂನು ಹೇಳಿದಲ್ಲ, ಒಂದೊಂದು ಕೇಸು ಒಂದೊಂದು ಕೋರ್ಟಲ್ಲಿ ಹತ್ತರಿಂದ ಹದಿನೈದು ವರ್ಷ ಬೇಕು. ಪ್ರತಿಯೊಬ್ಬರು ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇರ್ತಾರೆ. ನನ್ನ ತಂದೆಯವರು ಸುಪ್ರೀಂ ಕೋರ್ಟಲ್ಲಿದ್ದರು ಎಪ್ಪತ್ತನೇ ಇಸ್ವಿಯಲ್ಲಿ, ತೊಂಬತ್ತೊಂಬತ್ತರಲ್ಲಿದ್ದೆ. ಆವಾಗ ಒಂದು ಐದು ಸಾವಿರ ಆರು ಸಾವಿರ ಕೇಸ್ ಆಯಿತು. ಇವಾಗ ಲಕ್ಷ ಲಕ್ಷ ಕೇಸ್ಗಳು ಹೋಗ್ತದೆ. ನನ್ನ ತಂದೆಯವರಿದ್ದಾಗ ಹದಿಮೂರು ಜನ ಜಡ್ಜ್ ಇದ್ದರು, ನಾನಿದ್ದಾಗ ಇಪ್ಪತ್ತೊಂದು ಜನ ಇದ್ದರು, ಇವಾಗ ಮೂವತ್ತ್ನಾಲ್ಕು ಜನ ಇದ್ದಾರೆ, ಇನ್ನೂ ಹತ್ತು ಬೇಕಂತ ಕೇಳ್ತಾ ಇದ್ದಾರೆ. ಅಂದರೆ ಯಾಕೆ ಈ ರೀತಿ ಸ್ಪೆಕ್ಯುಲೇಟಿವ್ ಲಿಸ್ ಲಿಟಿಗೇಷನ್ ಅಂತೇವೆ. ಎಲ್ಲರೂ ಕೊನೆಯ ಕೋರ್ಟ್ವರೆಗೂ ಹೋಗ್ತಾರೆ, ಖರ್ಚು ಮಾಡ್ತಾರೆ. ಈ ಡಿಲೇಯಿಂದ ಅವರಿಗೆ ಲಾಭ ಆಗ್ತದೆ. ಒಂದು ಉದಾಹರಣೆ ಕೊಡ್ತೇನೆ. ನೀವೊಂದು ಟೆನೆಂಟು ಒಂದು ಮನೆಯಲ್ಲಿ, ಅವರು ಲ್ಯಾಂಡ್ ಲಾರ್ಡ್, ಅವ್ರು ಹೇಳ್ತಾರೆ ನನ್ನ ಮಗನಿಗೆ ಮದುವೆ ಆಗಿದೆ, ಅವನಿಗೆ ಬೇರೆ ಮನೆ ಬೇಕು, ನಿಮ್ಮ ಮನೆ ಬಿಟ್ಟುಕೊಡಿ ಅಂದರೆ ನೀವು ಹೇಳ್ತಾರೆ ನಾನು ಬಿಡಲ್ಲ, ನೀವು ಕೋರ್ಟಿಗೆ ಹೋಗಿ ಅಂತೀರ. ಅವ್ರು ಕೋರ್ಟಿಗೆ ಹೋಗ್ತಾರೆ, ಅಲ್ಲಿ ಹತ್ತು ವರ್ಷದ ನಂತರ ತೀರ್ಪು ಬರ್ತದೆ, ನೀವು ಬಿಡಬೇಕಂತ. ನೀವು ಅಪೀಲ್ ಆಗ್ತೀರ, ಅಲ್ಲಿ ಸ್ಟೇ ಸಿಕ್ಕೇ ಸಿಗ್ತದೆ ನಿಮಗೆ, ಅಲ್ಲಿ ಹತ್ತು ವರ್ಷ ಆಗ್ತದೆ. ಮೇಲೆ ಹೈಕೋರ್ಟಿಗೆ ಹೋಗ್ತಾರೆ ಹತ್ತು ವರ್ಷ ಆಗ್ತದೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ ಹತ್ತು ವರ್ಷ ಆಗ್ತದೆ. ಅಷ್ಟು ಅದಕ್ಕೆ ನಿಮಗೆ ಎಂಬತ್ತು ವರ್ಷ ಆಗ್ತದೆ, ಅವರಿಗೆ ತೊಂಬತ್ತು ವರ್ಷ ಆಗ್ತದೆ, ಅವ್ರು ಇರ್ತಾರೆ ಇಲ್ಲೋ ಗೊತ್ತಿಲ್ಲ, ಮತ್ತು ಅದು ಬೇರೆ ಇದೆ. ಇಂಥ ನ್ಯಾಯಾಂಗದಲ್ಲಿ ಏನು ಪ್ರಯೋಜನ? ನಾನು ನ್ಯಾಯಾಂಗದಲ್ಲಿದ್ದಾಗ ಒಂದು ಸ್ಟೇಟ್ಮೆಂಟ್ ಇತ್ತು, justice delayed is justice denied ಅಂತ. ಇವಾಗ justice hurried is justice buried ಅಂತಾರೆ. ಎಲ್ಲದಕ್ಕೂ ಒಂದು ವಾದ ಇದೆ. ಆದ್ದರಿಂದ ಎರಡು ಮೌಲ್ಯಗಳನ್ನು ನಿಮ್ಮಲ್ಲಿ ಇಟ್ಕೊಂಡು ನೀವು ಮಾಡಿ ಬದಲಾವಣೆ ಬನ್ನಿ. ನಿಮ್ಮ ಕಾಲದಲ್ಲಿ ಬರದೇ ಇರ್ಬೋದು, ಆದರೆ ಅದರ ಸಂಕೇತ ನಿಮ್ಗೆ ನೋಡ್ತೀರಾ, ನಿಮ್ಮಲ್ಲಿ ಏನು ಬದಲಾವಣೆ ಬರ್ತದೆ ಅನ್ನೋದು.
Sir.
Good morning.
Sir, ನನ್ನ ಹತ್ರ ಒಂದು ಕ್ವಶನ್ ಇದೆ. ನಾವು ಚಿಕ್ಕ ವಯಸ್ಸಿಂದ ಕೇಳ್ಕೊಂಬರ್ತಾ ಇದ್ದೀವಿ, ಮೇಲು ಕೀಳು ಅನ್ನೋದು ಏನಿಲ್ಲ, ಅದು ಎಲ್ಲರೂ ಒಟ್ಟಿಗೆ ಬಾಳಬೇಕು, ಒಟ್ಟಿಗೆ ಬಾಳುವ ಆನಂದ ಅಂತ. ಆದರೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆ ಥರದ್ದೆಲ್ಲ ಸುಮಾರೆಲ್ಲ ಇರುವಾಗ ರಿಸರ್ವೇಷನ್ ಅನ್ನೋದು ಬರುತ್ತೆ, ಯಾಕೆ?
ಯಲ್ಲಿ ಈ ಮೀಸಲಾತಿ ಅನ್ನುವುದು ಸಂವಿಧಾನದ ಮೇನ್ ಪಾರ್ಟಿಗೆ ಅದು ವಿರೋಧವಾದದ್ದು. ನಮ್ಮ ಆರ್ಟಿಕಲ್ ಫೋರ್ಟೀನ್ ಪ್ರಕಾರ ಸರ್ಕಾರ ತಾರತಮ್ಯ ತೋರಿಸಬಾರದು ಅಂತ ಇದೆ. ಆದರೆ ಅದಕ್ಕೆ ಎಕ್ಸೆಪ್ಷನ್ ಕೊಟ್ಟಿದ್ದಾರೆ in regard to backward classes and scheduled tri classes and ಟ್ರೈಬ್ಸ್ಗೆ excuse ಕೊಟ್ಟಿದ್ದಾರೆ. ಆದರೆ ಅದನ್ನು ಕೊಡುವಾಗ ಸಂವಿಧಾನದ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿಯಲ್ಲಿ ಚರ್ಚೆ ನಡೀತದೆ. ಆವಾಗ ಒಬ್ಬರು ಹಿರಿಯರು ಹೇಳ್ತಾರೆ, ನನ್ನ ಸಮುದಾಯದವರು ಅಂದರೆ ಬ್ಯಾಕ್ವರ್ಡ್ ಆ್ಯಂಡ್ ಶೆಡ್ಯೂಲ್ಡ್ ಟ್ರೈಬ್ಸ್ನವರು ವಿದ್ಯೆಯಿಂದ ಅನರ್ಹರಾಗಿದ್ದಾರೆ, ನಮಗೆ ವಿದ್ಯೆ ಇಲ್ಲ, ಅದರಿಂದಾಗಿ ವಿದ್ಯೆಗೆ ಹೋಗುವವರ ಸಂಖ್ಯೆ ನಮ್ಮ ಸಮುದಾಯದಲ್ಲಿ ಭಾಳ ಕಮ್ಮಿ, ಅಂಥವರಿಗೆ ಇತರರ ಜೊತೆ ಕಂಪೀಟ್ ಮಾಡೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಒಂದು ಮೀಸಲಾತಿ ಕೊಡಬೇಕು, ಬರೀ ಹತ್ತು ವರ್ಷಕ್ಕೆ ಅಂತ ಹೇಳ್ತಾರೆ. ಇದು ಸಾವಿರದ ಒಂಬೈನೂರ ನಲವತ್ತೆಂಟು ನಲವತ್ತೊಂಬತ್ತರ ಕಾಲದ ಚರ್ಚೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ. ಅದನ್ನು ಸರ್ಕಾರ ಒಪ್ತದೆ ಹತ್ತು ವರ್ಷಕ್ಕೆ ಅಂತ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತಕ್ಕೆ ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ. ಆವತ್ತಿನಿಂದ ಹತ್ತು ವರ್ಷ ಅಂದರೆ ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತಕ್ಕೆ ಈ ಮೀಸಲಾತಿ ಖಾಲಿ ಆಗಬೇಕಾಗಿತ್ತು. ಆದರೆ ಬೇರೆ ಬೇರೆ ಕಾರಣದಿಂದ ಅವರು ಹೇಳ್ತಾರೆ ಇಲ್ಲ, ಇದನ್ನು ಮುಂದುವರಿಸಬೇಕು. ಮಾತ್ರ ಅಲ್ಲ, ಆ ಮೀಸಲಾತಿ ಸಂಖ್ಯೆ ಹದಿನೈದು ಪರ್ಸೆಂಟ್ ಇದ್ದದ್ದನ್ನು ಇಪ್ಪತ್ತು ಪರ್ಸೆಂಟ್ ಮಾಡಬೇಕು ಅಂತ ವಾದ ಮಾಡ್ತಾರೆ. ಯಾಕೆಂದರೆ ಅವರ ರಾಜಕೀಯ ಭವಿಷ್ಯದ ವಿಚಾರದಲ್ಲಿ ಲಾಭ ಪಡೆಯೋಕ್ಕೆ, ನನ್ನ ಅನಿಸಿಕೆ ಅದು.
ಇಲ್ಲದಿದ್ದರೆ ಹತ್ತು ವರ್ಷದಲ್ಲಿ ಈ ಒಂದು ವಿಚಾರವನ್ನು ಮಂಡಿಸಿದಂಥ ವ್ಯಕ್ತಿಯೇ ಹೇಳ್ತಾರೆ ಹತ್ತು ವರ್ಷದಲ್ಲಿ ನಮ್ಮವರು ಈ ದೊಡ್ಡ ಮಟ್ಟಕ್ಕೆ ಬರ್ತಾರೆ ಅಂತ. ದೊಡ್ಡ ಮಟ್ಟಕ್ಕೆ ಬಂದಿದ್ದಾರೆ ನನ್ನ ಅನಿಸಿಕೆಯಲ್ಲಿ. ಆದ್ದರಿಂದ ಈ ಮೀಸಲಾತಿ ಇರಬಾರ್ದು. ಆದರೆ ಸರ್ಕಾರ ಇನ್ನೂ ತಿಳ್ಕೊಂಡಿದ್ದರೆ ಈ ಮೀಸಲಾತಿ ಮುಂದುವರಿಬೇಕಂತ ಇದ್ದರೆ ನನ್ನೊಂದು ಸಲಹೆ ಇದೆ. ಈ ಮೀಸಲಾತಿಯ ಲಾಭ ಯಾರು ಐವತ್ತನೇ ಇಸುವಿಯಿಂದ ಇಷ್ಟರವರೆಗೆ ಪಡಿ ಪಡೆದಿದ್ದಾರೋ, ಯಾರಾದರೂ ಒಬ್ಬ ವ್ಯಕ್ತಿ ಒಂದು ಕುಟುಂಬದಲ್ಲಿ ಇದರ ಲಾಭ ಪಡೆದಿದ್ದರೆ ಅವರು ವೀಕರ್ ಸೆಕ್ಷನ್ ಆಗಲ್ಲ. ಯಾಕಂದರೆ ಅವರು I A S ಅಧಿಕಾರಿಗಳಾಗ್ತಾರೆ, ಜಡ್ಜಸ್ ಆಗ್ತಾರೆ, ಸೆಕ್ರೆಟ್ರೀಸ್ ಆಗ್ತಾರೆ. ಅವರನ್ನು ರಿಸರ್ವ್ಡ್ ಅಂತ ಹೆಂಗೆ ಹೇಳೋಕ್ಕೆ ಸಾಧ್ಯ? ಅವ್ರಿಗೂ ನಮಗೇನು ವ್ಯತ್ಯಾಸ? ವಿದ್ ವಿದ್ಯೆಯಿಂದ ಅವರು ವಂಚಿತರಾಗಿಲ್ಲ, ಅವ್ರಿಗೆ ಯಾಕೆ ಕೊಡಬೇಕು ನೀವು? ಇವಾಗ ಈ ಮೀಸಲಾತಿಯ ಲಾಭ ಹೋಗುವುದು ನ್ಯಾಯಾಧೀಶರ ಮಕ್ಕಳಿಗೆ, I A S I P S ಅಧಿಕಾರಿಗಳ ಮಕ್ಕಳಿಗೆ, ರಾಜಕಾರಣಿಗಳ ಮಕ್ಕಳಿಗೆ. ಅವ್ರಿಗೇನು ನ್ಯೂನತೆ ಇದೆ? ಆದ್ದರಿಂದ ಆ ಕುಟುಂಬಗಳನ್ನೆಲ್ಲ ಹೊರಗಿಡಿ. ಬೇಕಾದರೆ ಇನ್ನೊಂದು ಹತ್ತು ವರ್ಷ ಅದರ ಲಾಭ ಪಡೆಯದಂಥ ವ್ಯಕ್ತಿಗಳಿಗೆ ಮಾತ್ರ ಕೊಡಿ. ಇವತ್ತು ನನ್ನ ಅನಿಸಿಕೆಯಲ್ಲಿ ಆ ಹಿಂದುಳಿದ ವರ್ಗದವರು ಎಲ್ಲಿದ್ದಾರೆ, ಕೆಳಮಟ್ಟದಲ್ಲಿರುವವರು ಅಲ್ಲೇ ಇದ್ದಾರೆ. ಅವ್ರಿಗೆ ಸ್ಕೂಲ್ ಬಿಟ್ಟು ಮತ್ತೆ ಜಾಸ್ತಿ ವಿದ್ಯೆಗೆ ಸೌಲಭ್ಯಗಳಿಲ್ಲ. ಅದರಿಂದ ಅದನ್ನ ಅವರಿಗೆ ಬೇಕಾದರೆ ಕೊಡಿ. ಆವಾಗ ಎಷ್ಟು ಜನ ಇರ್ತಾರೆ ನೋಡೋಣ. ಒಂದು ಸಲ ಆ ಗುಂಪಿಗೆ ಸೇರಿದವರಿಗೆ ಈ ಮೀಸಲಾತಿಯ ಲಾಭ ಸಿಕ್ಕಿದರೆ ಆ ಕುಟುಂಬವನ್ನೇ ಹೊರಗಿಡಬೇಕು. ಅವನಿಗೊಬ್ಬನಿಗೆ ಮಾತ್ರ ಲಾಭ ಅಲ್ಲ, ಅದು ಕುಟುಂಬಕ್ಕೆ ಲಾಭ. ಆ ರೀತಿ ಮೀಸಲಾತಿಯನ್ನು ಕಂಟ್ರೋಲ್ ಮಾಡಿ ಒಂದು ದಿವಸ ಯಾರೂ ಇರಲ್ಲ. ನಂದೇ ಇದೆ ಅಂದರೆ ಮೀಸಲಾತಿಯನ್ನು ನಿಲ್ಲಿಸಬೇಕು. ಆದರೆ ನಿಮ್ಮ ಅನಿಸಿಕೆಯಲ್ಲಿ ಮೀಸಲಾತಿಯ ಪ್ರಯೋಜನ ಇನ್ನೂ ಇದೆ ಅಂತ ಇದ್ದರೆ ಆ ಲಾಭ ಯಾರಿಗೆ ಮೀಸಲಾತಿಯಿಂದ ವಂಚನೆ, ಇದರಿಂದ ಅವರ ಸಮುದಾಯದಿಂದ ವಂಚಿತರಾಗಿದ್ದಾರೋ ಅವರಿಗೆ ಮಾತ್ರ ಕೊಡಿ. ಅದರ ಲಾಭ ಪಡೆದಂಥ ಆ ಗು ಸಮುದಾಯದವರಿಗೆ ಕೊಡಬೇಡಿ. Let the reservation be confined only to that group which has not had the benefit of the education.
Sir,
ಸರಿಸಮಾನತೆ ಇರಬೇಕಂತ ಹೇಳಿದ್ದಾರೆ ಸಂವಿಧಾನದಲ್ಲಿ. ಇದು it's an exception to the rule. The rule is equality, exception is reservation. Uh, that exception cannot overrule the rule of equality to completely. Maybe some group may be still there, is uh, sanitary workers ಇದೆಲ್ಲ ಇರ್ತಾರೆ. ಅವ್ರ ಕುಟುಂಬದಲ್ಲಿ ಯಾರಾದರೂ I A S I P S ಆಗದೇ ಇದ್ದರೆ ಅವ್ರಿಗೆ ಕೊಡಿ.
Thank you sir.